ಇಲ್ಲೇ ಇನ್ನೂ ಎಲ್ಲ ಐತ್ಲೆ ಮನೆ ಅದ?
ಇಲ್ಲೇ ಐತಿ ಬಾಲೆ, ಇಲ್ಲೇ ಐತಿ.
ಏನು ನಿಮ್ಮ ಕಾಣ್ತೀವಿ ಗೊತ್ತಿಲ್ಲಪ್ಪ. ಅವತ್ತು ನಾ ಎಮ್ಮೆ ಹಾಲು ಕುಡಿಬೇಕು, ಆರ್ಮಿಗೆ ಸೆಲೆಕ್ಟ್ ಆಗ್ಬೇಕು.
ಎಮ್ಮೆ ಹಾಲು ಕುಡಿಬೇಕು?
ಹ್ಞೂ.
ಕೊಡಿಸ್ತೇನೆ ಬಾಲೆ, ಅದಾವ ಅವ್ನ ಕಡೆ ನೂರಾರು ಎಮ್ಮೆ ಅದಾವ.
ಅವತ್ತು ಅದ್ರಾಗ ಯಾರು ಎಮ್ಮೆ ತಗೋಬೇಕು ನೋಡಿ ನೀ.
ಎರಡು ಎಮ್ಮೆ ತಗೋತಿ?
ಹ್ಞೂ.
ಎದಕ್ಲೆ?
ಮತ್ತು ನಾವು ಆರ್ಮಿಗೆ ಹೋಗ್ಬೇಕು ಎರಡು ಮುಂದಕ್ಕೆ.
ಯಾಕ ಎಮ್ಮೆ ತಗೊಂಡು ಆರ್ಮಿಗೆ ಹೋಗ?
ಮುಂದಕ್ಕೆ ಹೌದು.
ಹಾ.
ಮತ್ತು ಹಾಲು ಕುಡಿಬೇಕು, ಆರ್ಮಿಗೆ ಹೋಗ್ಬೇಕು.
ಹೌದಾ? ಕೊಡಸನ್ ಬಾ, ಕೊಡಸನ್. ತುಟ್ಟಿ ಭಾಳ ಹೇಳ್ತಾನ್ಲೆ ಅವ.
ಬಾ ಬಾ. ಎಷ್ಟು ಲಕ್ಷ ಹೇಳವ ಅದನ್ನ ತಗೊಂಡ ಬಿಡ್ದ.
ಹಾ, ಅದಾವ ನಿನ್ ಕಡೆ ರೊಕ್ಕ ಅಷ್ಟ?
ಬಾ ಬಾ, ಮುಂದದ ಬಾ ನೀ.
ಬಾ, ಕೇಳುನ್ ಬಾ, ಹಂಗಾರ ಕೊಡ್ತಾನ.
ಜಗ್ಗೊಲೆ ಜಗ್ಗ ತಿಂದಿಲ್ಲ ಮನ್ಯಾಗ, ನನ್ ಜೊತೆ ದಬರ್ ಗಂಟ್ಲೆ ತಿಂದಿಯಲ್ಲ.
ಏ ಜಗದಿನ ತಡಿಯಪ್ಪ.
ಬಡ ಬಡ ಜಗ್ ಮತ್ತ ತೂಕ.
ಅನ್ಬತ್ತೊಂದ ಉಸ್ತದು.
ಉಸ್ತ.
ಕೈಲೆ ಜಗತ್ತಿನ ತಡಿ.
ಹ್ಞೂ, ಜಗ್ಗ ಕೈಲೆ.
ಅನ್ಬತ್ತೊಂದ ಆನಿ.
ಏ ಯಾಕೆ ಭೂತಲ್ಲೇ.
ಯಾವ ಊರಾನಿ? ಬಿಜಾಪುರ ಆನಿ. ಇಲ್ಲಿಗೆ ಯಾಕ ಬಂತು?
ನೋಡ್ತಾನಲೇಪ.
ಏ ಸಾಕು ಇಳಿಯಪ್ಪ ನೀನು.
ಏ ಆಗುದಿಲ್ವ?
ಏ ಇಳಿಯಪ್ಪ, ಎಷ್ಟೊತ್ತನ ಆಡ್ತಿ?
ಏ ಈಗ ತೂಗ್ಲೆ.
ಏ ಇಳಿ. ಏ ಸಾಕ್ ನಾ ಇಳಿ.
ಏ ಆಗುದಿಲ್ವ?
ಗಾ ನಾ ಯಾಕಂದ್ರೆ ತಗುದ್ನಿ.
ಏ ಹಡ್ಸಿಕೆ ಈಗ ಆತನ.
ಗಾ ನನಗೆ ಬೈತ್ಯಾ ನೀ?
ಏ ಏ ಏ ಏ ಏ ನೀವ್ ಏನ್ ಮಾಡತ್ತೀರಿ?
ಏ ಬೈತೆ.
ಏ ನೋಡಪ್ಪ, ಚಂದ ತಾನೇ ಆಡ್ತಾನ.
ಯಾ, ಇಲ್ಲ ಇನ್ನೇ ಹೆಬ್ಬೆನತ್ತಲ್ಲ ಅವ.
ಏ ಅಪ್ಪ ಈಗ ಹತ್ತಾನ.
ಏ ಇಲ್ಲ ಅಮರ, ಅವನ ನಾನೇ ತಗೋಕತ್ನಿ.
ನೀ ಇಳಿ ಬಾ.
ಒಂದ್ ತಾಸ್ ತೂಗ್ಯಾನೋ ಅಪ್ಪ ಅವನ.
ಆಯ್ತು ಬಾ ಬಾ, ತಳ ಬಾ, ತಳ ಬಾ,
ನಾ ಜಾಸ್ತಿ
ಬಿಡು ಅಪ್ಪ ನೀ.
ತಳ ಬಾ, ಇರ್ಲಿ ಬಾ ಬಾ ಬಾ, ಸೌಕಾಸ್ ಬಾ.
ತಡಿ ತಡಿ ಅಪ್ಪ, ಬೀಳ್ಸ್ತೆ.
ಬೀಳಸಪ್ಪ ಅವನಿಗೆ.
ತಡಿ ಅಪ್ಪ.
ಏ ಬಾರಪ್ಪ, ಯಾಪಸಪ್ಪ ನನಗ.
ಏ ನೀ ಯಾಕೆ ಹಪ್ತೀಯ? ಒಂದ್ ತಾಸ್ ತೂಗ್ಯಾನಪ್ಪ ಅವನ.
ನೀ ಇಡ್ತಾನೆ ಆಡಿ ಇಲ್ಲ?
ಏ ಒಂದ್ ತಾಸ್ ತೂಗ್ಯಾನಪ್ಪ.
ನೀ ಇಡ್ತಾನೆ ಆಡಿ ಇಲ್ಲ? ಸಿದಂದ್ರ ಸಿದಂದ್ರ ಹಿಡ್ಕೋ ಹಿಡ್ಕೋ, ಗಚ್ಚ ಹಿಡ್ಕೋ.
ಹ್ಮ್ ಹಂಗ ಹಿಡ್ಕೊಳ್ಳಿ.
ಹಾ.
ಆಬನೆ
ಹ್ಞೂ. ಹಾ, ತಗೋ.
ತಿಗ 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 ತಿಗ.
ತಗೋ.
ಅವ್ವ ಜಿಗತವ್ವ ಹಿಂದ. ತಗೋ.
ಏ ತೂಗಾತನಲ್ಲ ತಮ್ಮ.
ತೂಗ್ ಚಂದ ತಗೋ ಅಪ್ಪ.
ಒಂದಿತ್ತು ನೋಡಿ ಇಲ್ಲ ಕಂಡ್ರ.
ನನ್ನ ಓದಿತಿ ಅವ ಕರ್ಕೊಂಡ್ ಬರ್ತಾನ ತಡಿ. ಇಬ್ಬರು ಮಾಡಿಸ್ತ ನಿಮ್ದು.
ಯಪ್ಪ.
ಇಲ್ಲೇ ನಿಮ್ಮ ಮೌನ್ ಕರ್ಕೊಂಡ್ ಬರ್ತಾಂತವ.
ಯಪ್ಪ, ಏನ್ ಮಾಡ್ಲಿ ಈಗ?
ಕರ್ಕೊಂಬರ್ಲಿ ಬಿಡು.
ನಾನ್ ಮಾಡ್ಲಿ ಅದಕ್ಕ?
ಹಾ, ಆಕೇನ್ ದೊಡ್ಡ ನಾನು. ಹಾ.
ಯವ್ವ.
ಯಾಕ್ಲಾ, ಏನಾತ?
ಅಪ್ಪದು ಜೋಕಾಲಿ ಆಡತ್ತಾರ, ನಂಗ ಆಡಕ ಬಿಡುವಲ್ರ.
ಹೌದಾ, ಎಲ್ಲ ಆಡತ್ತಾರ ನಿಮ್ಮಪ್ಪ ಜೋಕಾಲಿ?
ಅಲ್ಲಿ ಆಡತ್ತಾರ ನೋಡು ಅವ್ವ.
ಹೌದಾ, ಬಾ ತೋರ್ಸ್ ಬಾ.
ಬಾ ಹೋಗುಂ ಬಾ ಅವ್ನು.
ನಿಮ್ಮ ಅಣ್ಣ ನಿಮ್ಮ ಮೌನ್ ಕರ್ಕೊಂಬರಕ್ ಹೋಗ್ಯಾನ, ಮತ್ ಬಂದ್ ಬೈದಾಳ ನೋಡ್ಲಿ.
ಹ್ಮ್ ಎದಕ್ ಬೈತ ಬಿಡು ಅವ್ವ. ಯಪ್ಪ, ನಾ ಅವ್ ನೋಡ್ರ ಅಟ್ಟು ಬೆಳ್ಳಗದ, ನಾನ್ ನೋಡ್ರ ಕರ್ರ ಗಿಡ್ಡಗದೀನಿ.
ಹಾ ಹಾ,
ಅಣ್ಣ ನೋಡ್ರ ಅಟ್ಟು ದಪ್ಪ ಅದಲ್ಲ, ಹೆಂಗ?
ಅದು ಹೊಸ್ತ ಮದುವೆ ಆದಾಗ ಕಾಟ ಭಾಳ ಹೇಳ್ಬಿಡ್ತು.
ಕಾಟ ಹೇಳ್ರಿ ಹಂಗಕ್ಕ.
ಕಾಟ ಆಗ್ಬಿಡ್ತಲ್ಲ, ಅದಕ್ಕೆ ಹಿಂಗೆ ಬಿಟ್ರಿ ಇಬ್ರು.
ಅಯ್ಯಪ್ಪ, ಹಂಗಪ್ಪ ಇದು.
ತೂಗ ಬಾ ಸ್ವಲ್ಪ, ತೂಗ ಬಾ.
ತೂಗ್ಲೆ?
ಹಾ ತೂಗ ಬಾ.
ನೀನೇ ತೂಗ್ಯಾಳಪ್ಪ.
ಏ ನೀ ತೂಗೋ, ನಾ ಆಡ್ತೀನಿ.
ಇಳಿ ಇಳಿ ನೀ. ನಾನು ಇಳಿ ಇಳಿ ಇಳಿ.
ನಾ ಆಡ್ತೀನಿ, ತೂಗ ಬಾ.
ನಾವ್ ಸುಮ್ ಮಾಡತ್ತಿದ್ನೇವ ಜೋಕಾಲಿ ಬಂದ್ ಕಾಸ ಎಲ್ಲಾ ಕೆಡಿಸ್ಬಿಟ್ಟಪ್ಪ.
ಹೌದಾ? ಅಷ್ಟ್ ಬೆರ್ಕದಾನೇನ? ಹುಡುಗರು ಆಡ್ಲ ಅಂತ ಬಿಟ್ರ ಅವ್ನ ಆಡತಾನೇನ? ಬಾ ನೋಡುಂ ಬಾ ಅವಂಗ. ಎಲ್ಲದಾನವ?
ಅಲ್ದ ನೋಡು.
ಬಾ.
ಏ ಇಳಿಯಪ್ಪ, ಯಪ್ಪ ಯಪ್ಪ, ಆಡಿಸ್ನಿ ಯಪ್ಪ.
ನೀ ತೂಗಲೇ.
ಏ ಮಗನಿಗೆ ಆಡಿಸ್ಬೇಕು, ತಂದೆ ಆಡ್ರಿ ಹೆಂಗದು?
ಆಡ್ಸಿಲ್ಲ ಸಣ್ಣ ಇದ್ದಾಗ.
ಏ ಇಲ್ಲ ಹೋಗ.
ಮತ್ ಚಂದ್ರ ಆಡ್ಸು.
ಯಾವ ಇಲ್ದ ನೋಡ್ಬೇ, ಒಂದ್ ತಾಸ ಆತ ಆಡಕತ್ತು ಜೋಕಾಲಿ.
ನಿಮ್ಮ ಮೌನ ಎದಕ್ಕೆ ಕರ್ಕೊಂಬಂದು?
ಏನ್ರಿ ಏನ್ರಿ ತಿಳಿಯಂಗಿಲ್ಲ ನಿಮಗ?
ಎದಕ್ಕೆ?
ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಕುಂತೀರ ನೀವ?
ಯಾಕೆ?
ಅರ್ಥ ಆಗಂಗಿಲ್ಲ?
ಈಗ ನಿಮ್ಮ ಅವ್ವ ನಂಬೈತೇಳ.
ಏನ್ರಿ ನನಗ್ ಕರ್ಕೊಂಡ್ ಆಡ್ಬೇಕಿಲ್ಲ, ಒಬ್ರ ಆಡತಿಲ್ಲ ನೀವ?
ನೀ ಆಡ್ತೀಯ ಬಾ, ಕುಂದ್ರ ಬಾ. ಮತ್ತೆ
ಹಾ ಮತ್ತ
ಏ ಯವ್ವ, ಹಂಗ್ಯಾಕ್ ಮಾಡತ್ತಿ ಬೇ ನೀ?
ಮೊದ್ಲೇ ಹೇಳ್ಬೇಕಿಲ್ಲ.
ಒಮ್ಮೆ ಏನಾತ್ ನಿನಗ?
ಯಾವ ನೀವು ಮದುವೆ ಆದಾಗ ಕಾಟಾಡಾಡೈತೆ.
ಬಾಬಾ ನಿಮ್ಮ ಅವ್ವ ಕುಂದಿರ್ತಾ ಸುತ್ತು. ಏ ಕೊಡಲ್ಲ ಗಜ್ಜ.
ಏ ಏನ್ ಅನ್ನತನ್ರವ?
ಅವ ಕಾಟಾಗ ಇದು ಆಗಿ. ಏ ಏನು ಹೋಗಿಲ್ಲ ನಿಮ್ಮ ಅವ್ವ ಕೇಳ್ದ ಹೋಗಿ.
ನಾ ಇಲ್ಲೇ ನಿಂದಿರ್ತೀನಿ.
ನೀ ಬಾ ಇಲ್ಲಿ, ಹೇಳವಂಗ ಸ್ವಲ್ಪ ತಡಿ ಅಂತೇಳಿ.
ನಾ ಹೊಲ. ಯಪ್ಪ ಯಾವ ಅಡ್ಗೆ ಮಾಡು ಹೋಗ್ ನೀ.
ಏ ಇಳಿಯೋ, ಹೋಗ್ತೀನಿ ಹೋಗ್ತೀನಿ, ಸ್ವಲ್ಪ ಆಡ್ತೀನಿ ತಡಿ ನಾ.
ಯಾವ ಹಸು ನಮ್ಗೆ ಅನ್ನ ಸಾರು ಏನ್ರಿ ಮಾಡೋಗು ಮಾಡೋಗ.
ಹೋಗ್ತೀನಿ ತಡಿಪಾ, ಆಡ್ತೀನಿ ಸ್ವಲ್ಪ.
ಅವ ಯಾವ ಮಂದಿ ತಿಳಿವರ್ರೆ ಏನ್ ಅನ್ನಲ್ಲ.
ಏನ್ ತಿಳ್ತಾ ತಗೋ, ನಂಗೆ ಗಂಡನ ಜೊತೆನ ಕುಂತೀನಂತ.
ಹೋಗವ
ನಿಮ್ಮ ಅವನ ಜೊತೆ ಸ್ವಲ್ಪ ಆಟ ಆಡ್ತೀನಿ ಸರಿ ಲೇ.
ಯಪ್ಪ ಅಣ್ಣ, ಯಾವ ಶಾನೆ ಶಾನೆ
ಸರಿ
ಏ ನಾಕ ತೂಗ್ಬೇಕು?
ಹೇಳವನಿಗೆ.
ಸರಿತೆ ಒಲ್ಲೆ ಹೋಗಿ, ಸರಿತೆ ಒಲ್ಲೆ, ಸರಿತೆ ಒಲ್ಲೆ,
ಅಣ್ಣ ಅಲ್ಲ ಅಲ್ಲ.
ಸರಿ ಒಲೆ.
ನನ್ ಬೀಳ್ಸ್ತೀರಿ ನೀವು.
ಏ ಸರಿ ಒಲೆ, ಸರಿ
ಏ ಹೋಗ್ ಬಾಬೆ, ನೀನು ಹಂಗ ಹಾಕಿಯಲ್ಲ ಸಣ್ಣ ಹುಡುಗ್ರ ಗತೆ.
ತಡಿ ತಡಿ, ಆಡ್ತೀನಿ ತಡಿ.
ಹೋಗ್ ಒಟ್ಟ ಅಡ್ಗಿ ಮಾಡವ.
ನೀವ್ ಆಡಿಲ್ಲವಾಗ ನಾ ಆಡ್ತೀನಿ ತಡಿ.
ಏ ಬಿಡಪ್ಪ ಬಿಡ.
ಏ ಸರ್ಲೆ.
ಏ ಇರ್ಲಿ ಬಿಡ್ರಿ, ಏ ಇರ್ಲಿ ಬಿಡ್ರಿ, ಆಡ್ಲಿ ಬಿಡ್ರಿ ಪಾಪ ಹುಡುಗ ಅದಾನ.
ಈ ಸುಮ್ ಸುಮ್. ಏ ಒಂದ್ ನಿಮಿಷ ಇರ್ರಿ, ನಿಮ್ಗೆ ಗೊತ್ತಾಗಲ್ಲ. ಏ ನಿಮ್ಗೆ ಗೊತ್ತಾಗಲ್ಲ ಇರ್ರಿ ನಿಂಗೆ.
ಲಘು ಬರ್ರಿ.
ಬಿಡಪ್ಪ.
ಅಲ್ಲಿ ನಿಮ್ಮ ಅವ್ವ ಜೊತೆ ಆಟ ಆಡ್ತೀನಿ, ನೀ ಬರಬೇಡೇನ? ನೀ ಬಂದೇ ಬಂದ್ರೆ ನೋಡ್ಬೇಕ ನೀನಾಗ.
ಏ ಯಪ್ಪ ಏ ಬಿಡ.
ನೀ ಬರಕ್ ಹೋಗ್ಬೇಡೇನ? ಬರ್ಬೇಡ್ಲೇ. ಏ ನಾ ಏನ್ ಹೇಳ್ತೀನಿ ನಿನಗ? ನೀ ಒಂದೇ ಬಂದ್ರೆ ನೀನು ಒದ್ದ ಬಿಡ್ತೀನಿ ಇಲ್ಲ, ನೀನು
ಯಪ್ಪ
ಬರಬೇಡ.
ಏ
ಇಲ್ಲೇ ಏನ ನಿಮ್ಮ ಅವನ ಜೊತೆ ಆಟ ಆಡ್ ಬರ್ತೀನಿ, ಇಲ್ಲೇ ನೀ.
ಹೋದಪ್ಪ ನಮ್ಮ ಅಪ್ಪ ಅಂದ್ರೆ ಕೆಟ್ಟ ಮಬ್ಬ ಬಡಿಸಿ ಮಗ. ನಮ್ಮ ಅವ್ವ ಸಿಕ್ಕಿಲ್ಲ ನಾನು ಸಂತ ಕಲ್ಲೇ ಹೋಗುದು ಬಿಡು. ಅವನು ಗಿಡ ಬಾರಿ ತಂಪೈತಿ, ಕಟ್ಟ್ಯಾನ ಕಟ್ಟ್ಯಾನ ತಳಗಡೆ ಕುಣ್ಸೋದು ಬಿಟ್ಟಾನ. ಆರಾಮ್ ನಿದ್ದೆ ಬರ್ತೈತಿ ನಿಮ್ಮ ಮಕ್ಕೊಂಡ್ರೆ ಮಕ್ಕಳು.
ಯವ್ವ, ನೀನ್ ಅಲ್ಲಿಂದ ಎದಕ್ ಕರ್ಕೊಂಡ್ ಬಂದೈತೆ ಅಪ್ಪನ ಬಿಡ್ಸ ನಾ ಆಡ್ಬೇಕಂತ ಹೇಳೇನಿಲ್ಲ.
ತಡಿಪಾ, ನಾನು ನಿಮ್ಮ ಅಪ್ಪ ಸ್ವಲ್ಪ ಆಡ್ತೀವಂತ, ನೀ ಹೋಗಿ ಆಡ್ ಹೋಗು ಬೇರೆ ಕಡೆ.
ಏ ಯವ್ವ, ನಾ ಆಡ್ತೀನಿ.
ಈಗ ಅವನಲ್ಲಿ ಕಟ್ಟಿ ಬಂದೀನಿ ನಾ, ಇಬ್ರು ನೀ ತೂಗ್ಲೆ.
ಹಾ ಎಲ್ ಕಟ್ ಬಂದಿರಿ?
ಅಲ್ಲಿ ಗಿಡ ಕಟ್ಟಿ ಬಂದೀನಿ ನಾನು.
ಬಿಚ್ಚಿ ಅದ್ರ
ಏನ್ ಟೈಟ್ ಟೈಟ್ ಕಟ್ಟಿರೇನ?
ಇಲ್ಲ ಸ್ವಲ್ಪ ಲೂಸ್ ಕಟ್ಟೀನಿ.
ಹಾ ತೂಗ್ರಿ ನೀವು, ನೀನು ಆಡಕ್ ಬರಂಗಿಲ್ಲ ನಮ್ಗ.
ಏ ನಿಂದ್ರಪ್ಪ ಕುಂದಿರ್ತೀನಿ.
ಕುಂದ್ರು
ಹಾ ತೂಗು.
ಕುಂದ್ರಾಕ ಒಂದ್ ತಾಸ್ ಬೇಕು ಹಿಂಗ.
ಹ್ಯಾಂಗ ಅನ್ಸತ್ತದ?
ಚಲೋ ಅನ್ಸಾತೈತ್ರಿ.
ಅವಾಗ ಆಡ್ತಿದಲ್ಲ ಹಂಗೆ ಆಡತ್ತಿಲ್ಲ.
ಹಾ
ಏ ತೂ ಜಗ್ಗಿ ಜಗ್ಗಿ ತೂ ಫುಲ್ಲ. ನಿಮ್ಮ ಅವು ಚಕ್ರ ಹೋಗೋಣ, ನಿಮ್ಮ ಅವು ಚಕ್ರ ಹೋಗೋಣ ನೋಡು.
ಬೈಬ್ಯಾಡ್ನಿ.
ಅನ್ಸ್ಬೇಡ ಅಂತ ಏನ?
ಹಾ ಆತ್ರಿ.
ತೂಗ ತೂಗ.
ಹಂಗಾಡ್ತಾರ ನೋಡ ನಮ್ಮ ಅಪ್ಪ ನಮ್ಮ ಅವನ ಜೊತೆ ಜೋಕಾಲಿ. ಅವನು
ಏ ತೂಗು ತೂಗು ತೂ ಫಾಸ್ಟ್.
ಮುನ್ನೆ ಸ್ಲೋ ತೂಗ ಅದ ನಂಗೆ.
ಏ ಅಂಜಿ ಬರ್ತದ ನಿಂಗೆ?
ಹೌದ್ರಿ, ನಂಗೆ ಅಂಜಿಕ್ ಬರ್ತೈತಿ,
ಏ ಇದಕ್ಕೆಲ್ಲ ಅನ್ಸ್ತಾರೇನ? ಏ ತೂಗು ತೂಗು ಫಾಸ್ಟ್.
ನಂಗೆ ಅಂಜಿಕ್ ಬರ್ತೈತ್ರಿ. ರೀ ರೀ ಅವ್ನ್ಗ್ ಹೇಳ್ರಿ, ರೀ ಅವ್ನ್ಗ್ ಹೇಳ್ರಿ, ನಂಗೆ ಅಂಜಿಕ್ ಬರ್ತೈತಿ.
ಏ ನಿಮ್ಮ ಅವ್ವ ಅಂಜಾತಾಳೆ. ಏ ಅಂಜಬೇಡ ಅಂಜಬೇಡ ಅಂಜಬೇಡ, ಅದಕ್ಕೆ ಏ ಇಲ್ಲ ಏನಾಗಲ್ಲ ಏನಾಗಲ್ಲ ಅಂಜಬೇಡ.
ಬೇಡ ರೀ, ನಂಗೆ ನಿಲ್ಸ್ರಿ, ನಂಗೆ ನಿಲ್ಸ್ಬಿಡ್ರಿ. ಇಲ್ರಿ ಇಲ್ರಿ, ಇದನ್ನ ನಿಲ್ಸ್ರಿ, ನಾ ಇಳ್ಸ್ಬಿಡ್ರಿ ನನ್ನ.
ಏ ಫಾಸ್ಟ್ ಫಾಸ್ಟ್ ಜಗ್ಗುಲೆ ಜಗ್ಗು.
ಅರೇ ನಂಗೆ ಅಂಜಿಕ್ ಬರ್ತೈತಿ, ಹೇಳ್ರಿ ಗುಂಡ, ಸ್ಲೋ ತೂಗ, ಸ್ಲೋ ತೂಗ.
ಏ ಈಟಕ್ಕೆಲ್ಲ ಹಾಸ್ತಾರೇನು? ಏ ಇಲ್ಲ ಇಲ್ಲ, ಏನಾಗಲ್ಲ ಏನಾಗಲ್ಲ.
ಒಲ್ಲೆ ಒಲ್ಲೆ, ನಾ ಒಲ್ಲೆ,
ನುಗ್ಸ್ಲ ಕೆಡಲ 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 ನೀನು? ಏ ಕೆಡದ್ ಬಿಡ್ಲ ನಿಮ್ಮ.
ಬೇಡ ಬೇಡ,
ಕೆಡಲ ನುಗ್ಸ್ಲಾ ನುಗ್ಸ್ಲಾ ನುಗ್ಸ್ಲಾ?
ಬಿಡ್ರಿ. ಗುಂಡ, ಸ್ಲೋ ತೂಗ.
ಏನೋ ಕಡಿತ ನನಗ. ಯಪ್ಪ, ಇದೇ ಬ್ಯಾ ನಮ್ಮನೆದ ಓ ಮಾರಾಯ. ಯಪ್ಪ ಯಪ್ಪ ಯಪ್ಪ, ಇರಿಬಿ ಕಡೆಗತ್ತ ಬಾರಪ್ಪ. ಯಪ್ಪ ಯಪ್ಪ, ಬಾರೋ ಮರ, ಬಾಳದ ಇರಿಬಿ.
ನೀ ಅಂಜಾಕತ್ತೇನ?
ಹಾ ರೀ.
ಏ ಅಂಜಬೇಡ ಇಟಕ್ಕೆಲ್ಲ.
ರೀ, ನಂಗ ಅಂಜಿಕೆ ಬರ್ತೈತ್ರಿ.
ಏ ಇಲ್ಲ ಕೆಟ್ಟ ಹುಚ್ಚ ತುಗ್ಲೆ ಒತ್ತು ಒತ್ತು ಒತ್ತುಗು.
ಹೇಳ್ರಿ, ನೀವಾರ ಹೇಳ್ರಿ ಅವಂಗ.
ಯಪ್ಪ ಕಾಲು, ಯಪ್ಪ ಯಪ್ಪ ಯಪ್ಪ, ಬಾರೋ ಮರ. ಯಪ್ಪ, ಜಲ್ದಿ ಬಾರೋ ಯಪ್ಪ. ನಮ್ಮ ಅವನ ಜೊತೆ ಏನ್ ಆಮೇಲೆ ಆಡಕತ್ ಬಾ ಯಪ್ಪ. ಇರಿಬಿ ಕಡಿದು ಯಪ್ಪ. ಯಪ್ಪ, ಕಾಲು ಹೋಯ್ತಪ್ಪ. ಯಪ್ಪ ಯಪ್ಪ, ಕಾಲು. ಯಪ್ಪ, ಬಾರೋ ಯಪ್ಪ. ಯಪ್ಪ ಯಪ್ಪ, ಸತ್ತು ಹೊಡೆದಪ್ಪ, ಜಲ್ದಿ ಯಪ್ಪ. ಯಪ್ಪ, ಮೂವತ್ತಪ್ಪ ಯಪ್ಪ, ಕೈ ಯಪ್ಪ, ಬಾರೋ ಯಪ್ಪ. ಯಪ್ಪ, ಬಾರೋ ಯವ್ವ, ಬಾರೋ ಯವ್ವ. ಅಣ್ಣ ಬಾರೋ ಯಪ್ಪ, ಅಣ್ಣ ಅಣ್ಣ ಬಾರೋ.
ಏ ತೂಗ್ ತೂಗ್ ಒತ್ತು.
ರೀ, ನಂಗ್ ಚಕ್ರ ಬರಾತೈತ್ರಿ.
ಏ ತೂಗ್ ತೂಗ್ ತೂಗು ಪಾಸ್ ತೂಗು ಒತ್ತು ಒತ್ತು ತೂಗ್ ಒತ್ತು.
ಗುಂಡ, ಸ್ಲೋ ತೂಗ, ನಿಲ್ಸು, ನನ್ಗ ಆಗತಿಲ್ಲ, ಚಕ್ರ ಬರಾತೈತ್ ನನ್ಗ. ಒಲ್ಲೆ ರೀ, ನಾ ಚಕ್ರ ಬರಾತೈತ್ ನನಗ, ಅರ್ಥ ಮಾಡ್ರಿ ರೀ. ಚಕ್ರ ಬರಾತೈತ್ರಿ ನನಗ, ಚಕ್ರ ಬರ, ಹೌದ್ರಿ,
ಏ ಇರಿ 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 ಇರಿ, ಚಕ್ರ ಬರ್ತದ. ಏ ಇಡಿ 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 ಪಟ ಇಡಿ ಪಟ ಇಡಿ ಪಟ ಇಡಿ ಪಟ ಇಡಿ.
ಚಕ್ರ ಬರಾತೈತ್ ನನಗ, ಚಕ್ರ ಬರಾತೈತಿ.
ಏನಾಯ್ತದ? ಚಕ್ರ ಬರ್ತದ. ಮೊದಲು ಚಕ್ರ ಚಿರ್ಕಿಗನ ಕೂತು ತಿರುಗ್ತಿದ್ವು ಒಂದ್ ರೌಂಡ.
ಅವಾಗ ಆಡ್ತಿದ್ದಾರಿ, ಈಗ ಆಗಂಗಿಲ್ರಿ. ಈಗ ವಯಸ್ಸಾಯ್ತು, ಎರಡ್ ಮಕ್ಳು ಅದಾವ ನನಗ.
ಎರಡು ಮಕ್ಕಳದ ಇನ್ನೊಂದು ಮಾಡ್ತಿದ್ನಲ್ಲ
ಮಕ್ಕಳ ಮುಂದೆ ಏನ್ ಮಾತಾಡ್ತೀರಿ ನೀವ?
ಅಲ್ಲಿ ಹೋಲ್ ಬಿಡು. ಬಾ ಚಕ್ರ ಬರ್ತದನ?
ಹೌದ್ರಿಪ್ಪ.
ಹೌದಾ?
ಯಪ್ಪ, ನಂಗೆ ಹುಚ್ಚು ಬಂದ ಹೋಗಿ ಬರ್ತಾನ.
ಹಾ ಎಲ್ಲಿಗೆ ಇಂಥ ಟೈಮ್ದಾಗೆ ಹೋಯ್ಬಾ ಹಡ್ಸಿ ಮಗನ ಹೋಬಾ ಗುದ್ಲೆ ನಾನು ಹಡ್ಸಿ ಮಗನೇ.
ಹುಚ್ಚಿ ಬಂದ ಹೋಗಿ ಬರ್ತಾನ. ಹ್ಞೂ.
ಈಗ ಅವ ಬರ್ತಲಿಕ್ಕೆ ನಾ ಒತ್ತೆ ತೂಗ್ತೀನಿ, ನೀವು ಬಾಯ್ಲೆ ಹೋಗಿ ಇಲ್ಲಿ ಹರ್ಕೊಂಡು ಹೋಗ್ಬೇಕೇನ?
ಬಾಯ್ಲೆ ಹರ್ಕೋಬೇಕೇನ್ರಿ?
ಹೌದು ಗಣ ಹೇಳ್ತೀನಿ ಕೇಳಿ, ಏನಾಗಲ್ಲ.
ಮೊದ್ಲ ನನ್ ತಲಿ ಚಕ್ರ ಬರಾತೈತ್ರಿಪ್ಪ, ಸುಮ್ನೆ ರೀ.
ಭಾರಿ ಬಿಲ್ಡಪ್ನ ಹಿಂಗೆ ಕುಂದ್ರ ಸ್ಟೈಲ್ನಾಗ ನಾ ಗಿಮ್ಮನ ತೂಗ್ತೀನಿ, ಹೋಗಿ ಬಾಯ್ಲಿ ಹರ್ಕೊಂಬಂದಿನಿ.
ಒಲ್ಲೆರಿಪ್ಪ ನಾ. ರೀ, ನಂಗ್ ತಲಿ ಚಕ್ರ ಬರಾತೈತ್ರಿ ರೀ, ಬ್ಯಾಡ ರೀ,
ಏನೋ ಅಲ್ಲ ಹೇಳ್ತೀನಿ ಕೇಳು ನೀ. ನಾ ಹೇಳ್ತೀನಿ ಕೇಳಿ, ಸುಮ್ ಕುಂದ್ರ ಸಸಿದ ಅದೇ ಸರಿ ಸರಿ ನಡಬರ್ ಸರಿ.
ಬ್ಯಾಡ ರೀಪ್ಪ.
ಈಗ ನಾ ಒಟ್ಟು ತೂಗ್ತೀನಿ, ಒಟ್ಟು ತಲೆ ಕೆಡ್ಸೋ ಬನ್ನಿ ಏನು.
ರೀ, ಹೇಳೋದ್ ಕೇಳ್ರಿ.
ಒಲ್ಲೆರಿಪ್ಪ, ನಿಲ್ಸ್ರಿ ರೀ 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 ರೀ, ಬೇಡ ರೀ ರೀ, ಬೇಡ ಬೇಡ ರೀ.
ಈಗ ತೂಗ್ಲೆ, ಒತ್ತೆ ತೂಗ್ಲೆ, ಒತ್ತೆ ತೂಗ್ಲೆ. ಹಂಗಾರ ಹಂಗಾರ ನಿನ್ ಗಂಡನ ಹೆಸರು ಹೇಳು.
ನನ್ ಗಂಡನ ಹೆಸರು ಯಾಕ ನಿಮ್ಗೆ ಗೊತ್ತಿಲ್ಲ ಯಾರಂತ?
ನೀ ಹೇಳ ಒಂದ್ಸಲ.
ವಲ್ಲ, ನಂಗೆ ನಾಚಿಕೆ ಬರ್ತದ.
ಏ ಹೇಳ ಹೇಳ ಪಟ್ಟ ಅಲ್ಲಿಕ ತೂಗ್ತಾನ ಮತ್ತ.
ಬೇಡ ರೀ.
ಈಗ ತೂಗ್ತಾನ ಮತ್ತೆ ಒತ್ತೆಗ.
ನನ್ ಗಂಡನ ಹೆಸರು ವೆಂಕಟೇಶ.
ಏನ?
ವೆಂಕಟೇಶ್ ರೀ.
ಎಲ್ಲದನವ?
ಎಲ್ಲದಾನ?
ಹಾ.
ಮತ್ ದೇವ್ ನಿಂತಂಗ ಯಾರ್ ನಿಂತಾರ ಹಿಂದ?
ನಾನೇನ ನೆನಪೇ ಇಲ್ಲ ನನಗೆ.
ಹಾ, ಮತ್ತ
ತೂಗ್ಲಾ?
ಬೇಡ ರೀ ರೀ ಬೇಡ ರೀ, ಬೇಡ ರೀ ರೀ, ತಲೆ ಚಕ್ರ ಬರತೈತ್ರಿ ನನಗ. ಬೇಡ ರೀ ರೀ ರೀ
ಹುಚ್ಚಿ ಬಂದ ಹುಚ್ಚು ಐತೆ ತಡಿಯೋ ಮರ. ಯಾ ಆ ಹಾ ಹಾ ಹಾ, ಹುಚ್ಚು ಇದ್ರ ಏನ್ ಮಜಾ ಆಯ್ತು ಮರ. ಆಹಾ, ಏನ್ ಖುಷಿ ಸಿಗ್ತೈತು ಅದು. ಕೆಂತಡಿ. ಅಯ್ಯೋ, ನಮ್ಮ ಮಹೇಶ. ಏ ಮಯ್ಯ, ಏನಾಗೈತ್ಲಿ? ಏ ಮಯ್ಯ, ಹೂವಪ್ಪ, ಇಲ್ಲಿ ಬಿದ್ದಾವ ಕಾಲ್ ತುಂಬ ಮೈ ತುಂಬ ಎಲ್ಲ ಕಡ್ದ. ಅಯ್ಯಪ್ಪ, ಅವಾಗ ಹೇಳ್ತಂತಡಿ ಹೋಗಿ.
ರೀ ರೀ, ಸಾಕ್ ನಿಲ್ಸ್ರಿಪ್ಪ. ಬೇಡರಿಪ್ಪ, ನಿಲ್ಸ್ರಿ ರೀ, ನಿಲ್ಸ್ರಿಪ್ಪ, ಸಾಕ್ರಿ, ನಿಲ್ಸ್ರಿ.
ಯಪ್ಪ ಯಪ್ಪ, ತಡಿ ತಡಿ ತಡಿ, ನಿಂದ್ರಸ್.
ಯಾಕುಲೇ?
ಯಾಕ್ಲಾ?
ಅಲ್ಲಿ ತಮ್ಮಣ್ಣ ಕಟ್ ಬಂದಿದ್ದಲ್ಲಪ್ಪ ನೀ, ಅದು ಕಾಲ್ ತುಂಬ ಕೈ ತುಂಬ ಮೈ ತುಂಬ ಎಲ್ಲ ಇರಿಬಿ ಕಡ್ದ್ಬಿಟ್ಟ.
ಹಾ, ಇರಿಬೆ ಇಲ್ಲಿ ನೋಡಂಬ.
ಹ್ಞೂ, ಏನೋ ಆಗೈತೆ ತಮ್ಮಾಗ. ಒಟ್ಟ ಎಬ್ಸಿರ್ ಯಾಳುವಲ್ಲ.
ಏನಾಯ್ತು? ಮಹೇಶ, ಮಹೇಶ, ಏ ಬಿಸಿನೀರು ಹಾಗೆ ಬಿಸಿನೀರು.
ಮಹೇಶ ಮಹೇಶ, ಏನ್ ಮಾಡಿರಿ ನನ್ ಕೂಸಿಗೆ?
ಮಹೇಶ,
ಏ ಮಹೇಶ, ಮಹೇಶ ಹೇಳು ಕಂದ.
ಮಹೇಶ, ಮಹೇಶ, ಎಲ್ಲ ನನ್ನಿಂದನೇ ಆಯ್ತು ನೋಡಲ್ಲ.
ನೋಡ್ರಿ ನೋಡ್ರಿ, ಇಲ್ಲಿ ಹೆಂಗ್ ಮಾಡಿರಿ ನೀವು, ಇರ್ವಿ ಹೆಂಗ್ ಕಡ್ದಾವ ಹೇಳು ಮಹೇಶ.
ಇಲ್ಲಿ ಇರಿ ಬಿರ್ಲಿಲ್ಲ, ಇಲ್ಲಿ ಇರಿ ಕಟ್ಟಲ್ಲ ಇಲ್ಲಿ. ಬಾಬಾ ಇರಿ ಬದ ಬಾ, ಬಾ ಬಾ ಬಾ, ಪಟನ್ ಬಾ, ಪಟನ್ ಬಾ, ಬಾಬಾ ಬರ್ಲಿ ಬಾ.
ನೀರ್ ಹಾಕ್ರಿ ಮಹೇಶ.
ಮಹೇಶ, ಮಹೇಶ ಲೇ,
ಮಹೇಶ ಕೂಸ್ ಹೇಳು.
ಮಹೇಶ, ಮಹೇಶ, ನೀರು ಕುಡ್ಸು, ನೀರು ಕುಡ್ಸು, ನೀರು ಕುಡ್ಸು, ನೀರು ಕುಡ್ಸು.
ನೋಡ್ರಿ, ಎಲ್ಲ ನಿಮ್ ಸಂಬಂಧ ಆಗಿದ್ದ, ನಮ್ ಸುಖಕ್ಕಾಗಿ ಇವನ್ ಪ್ರಾಣ ಇದ್ ಮಾಡಾಕತ್ತೀರಿ ನೀವು.
ವೆಂಕಟೇಶಣ್ಣ, ಏನಾತು ವೆಂಕಟೇಶಣ್ಣ?
ಏನಿಲ್ಲ ಅಣ್ಣ, ಇದು ಹುಡುಗ ಸ್ವಲ್ಪ ಇರಿ ಇರಿ ಕಡ್ದವಣ ಕಾಲಿಗೆ.
ಹಾ, ಎದಕ್ಕ ಏನಾತ್ರಿ?
ಏನ್ರಿ ಅಣ್ಣ, ಮಕ್ಕಳ ಜೋಕಾಲಿ ಆಡತ್ತಿದ್ವಿ ರೀ, ಅವ್ರನ್ನ ಬಿಡ್ಸಿ ನಾವ್ ಆಡಾಕತ್ತಿದ್ವಿ.
ಹಾ,
ಅವ್ನ್ ಬಾಳ್ ಕಾಳತ್ತಿದ್ದ ಅಂತ ಹೋಗಿ ಗಿಡ ಕಟ್ ಬಂದಾರ್ರಿ, ಇರ್ವಿ ಎಲ್ಲ ಕಡ್ದ ಹೆಂಗಾಗ್ಯದ ನೋಡ್ರಿ.
ನಿಮ್ಗೇನ್ರ ಗೊತ್ತಾಕೈತಿಲ್ಲ ಅಣ್ಣ? ಹಾ, ಮಕ್ಕಳು ಹುಟ್ಟಂಗಿಲ್ಲ ಅಂತೇಳಿ ಎಲ್ಲಾರು ಕಷ್ಟ ಪಡ್ತಿರ್ತಾರ, ನೀವು ನೋಡಿದ್ರೆ ಹಿಂಗ್ ಮಾಡ್ತಾರಲ್ಲ ಅಣ್ಣ. ಮಕ್ಕಳಿಗೆ ಗಿಡ ಕಟ್ಟಾಕ್ತಾರನ? ಮೊದ್ಲು ದವಾಖಾನೆ ಕರ್ಕೊಂಡು ಹೋಗ್ರಿ ಅವಂಗ.
ಮಹೇಶ ಹೇಳು,
ಗೊತ್ತಾಕೈತಿಲ್ಲ ಅಣ್ಣ ನಿಮ್ಗ? ಹಾ
ಏ ಇಲ್ಲ ಅಣ್ಣ, ಅದು ಇರಿ ಕಟ್ಟಿದ್ವಿ, ಗಿಡ ಕಟ್ಟಿದ್ವಲ್ಲ, ಇರಿ ಕಟ್ಬಿಟ್ಟ
ಅಣ್ಣ,
ಅಬ್ಬಿ
ನೋಡಿಲ್ಲ ನಾನು.
ಅಲ್ಲ ಮಾಡ್ಬಾರ್ದಣ್ಣ ಹಂಗ.
ಮಹೇಶ ಹೇಳು
ಮಕ್ಕಳಿಗೆ ಹಂಗೆಲ್ಲ ಮಾಡ್ತಾರ ಅಣ್ಣ. ಏನಣ್ಣ?
ಮಹೇಶ,
ಇವ್ರು ಗೊತ್ತಾಗಲ್ಲ ನೋಡಿ ತಂದೆ ತಾಯಿ ಇವ್ರಿಗೆ. ಈ ಹುಡುಗನ್ ನೋಡಿಲ್ಲ, ಕೈ ಕಾಲ ಯಾರ ಮಿಟ್ಟಪ್ಪ ಈಗ ಹುಡುಗನಿಗೂ. ಇವ್ರು ದವಾಖಾನೆ ತಗೊಂಡು ತೋರೋ ಮೊದಲ.
ರೀ, ದವಾಖಾನೆ ಕರ್ಕೊಂಡು ಹೋಗು ನಡೀರಿ.
ದವಾಖಾನೆ
ವೆಂಕಟೇಶ್ ದವಾಖಾನೆಗೆ ಹೋಗ್ಬರ್ರಿ.
ಯವ್ವ
ಎಚ್ಚರದ ಮಹೇಶ, ಮಹೇಶ, ಅಪ್ಪು, ಮಹೇಶ, ಏನಾಯ್ತು?
ಕೂಸ್.
ನೀರ್ ಕುಡ್ಸೋಣ ಅವಂಗ, ನೀರ್ ಕುಡ್ಸೋ.
ಹಾ, ಏ, ನೀರ್ ತಗೋ, ನೀರ್ ತಗೋ, ನೀರ್ ತಗೋ ಬಾ, ನೀರ್ ತಗೋ, ನೀರ್ ತಗೋ. ಮಹೇಶ, ಏಪು,
ಕೂಸ್ ನೀರ್ ಕೊಡಿ.
ಏನಾಯ್ತಪ್ಪ?
ಪಾಪ ಎಲ್ಲ ಕಟ್ಟ ಹಾಕಿ ಹೆಂಗ್ ಮಾಡ್ತಿರೋ ಅಣ್ಣ ನೀವು?
ಏನಾಯ್ತು?
ಹಂಗೆಲ್ಲ ಮಾಡ್ಬಾರ್ದು ಮಕ್ಕಳಿಗೆ.
ಏನಾಯ್ತಪ್ಪ?
ಇರಿ ಕಡ್ದು.
ಇರಿಬ್ ಕೊಡ್ದವ? ಭಾಳ ಕೊಡ್ದವನಪ್ಪ? ಹಾ, ಇಲ್ಲಪ್ಪ, ದವಾಖಾನಮ್ಮ ಭಾಳ ಕೊಡ್ದವು. ಆಯ್ತು ಬಾಪ, ಬಾ.
ಈಗ ಚಲೋ ನೋಡ್ಕೊರಿ ನಿಮ್ ಮಕ್ಕಳನ್ನ. ಹಾ, ಹಂಗೆಲ್ಲ ಮಾಡ್ಬೇಡ್ರಿ.
ಭಾಳ ಏನಾಗತ್ತಾವ? ಬಾ ಬಾ.
ದವಾಖಾನೆ ಹೋಗೋಣ.
ಸಾಕೇನು? ಎದ್ದೇಳಿನ ಹೇಳ.
ಎದ್ದೇಳಪ್ಪ.
ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದ್ರ, ಇಬ್ರು ಗಂಡ ಹೆಂಡತಿ ಸ್ವಲ್ಪ ಏನೋ ಖುಷಿಯಾಗಿದ್ದಾಗ ಮಕ್ಕಳನ್ನ ಕೇರ್ಲೆಸ್ ಮಾಡೋದಾಗ್ಲಿ, ನೆಗೆಟಿವ್ ಇದು ಮಾಡೋದಾಗ್ಲಿ, ಮೊಬೈಲ್ ಕೊಡೋದಾಗ್ಲಿ, ಇಂಥವೆಲ್ಲ ಬಿಡ್ಬೇಕು. ಯಾಕಂದ್ರ ಏನೋ ಮಾಡಕ್ ಹೋಗಿ ಏನೋ ಆಗ್ಬಿಡುತ್ತೆ. ಹಂಗಾಗಿ ಈ ಸ್ಕಿಟ್ ಮುಖಾಂತರ ಏನಪ್ಪಾ ಅಂತಂದ್ರ,
ಯಪ್ಪ, ನಾವನ್ ಮಾತೇಳೆ
ಏನೋ ಹೇಳಕತ್ತೀನಿ, ಮಕ್ಕಳ ಮೇಲೆ ಯಾವತ್ತಲೂ ನಿಗಾ ಇಡ್ರಿ ಅಂತ ಹೇಳ್ತೀನಿ.
ಇನ್ನ ಹೇಳ್ತೇವೆ.
ಆಮೇಲೆ ನೀನ್ ಹೇಳ್ತಿ?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮತ್ತ?
ಆ.
ಮತ್ತ?
ಬೆಲ್ಲ ಹೊಡ್ರಿ, ಬೆಲ್ಲ.
ಮತ್ತ?
ಮತ್ತೆ?
ನೆಕ್ಸ್ಟ್ ವಿಡಿಯೋದ ಮತ್ತೆ ಸಿಗ್ತೀನಿ ಅಂತ ಹೇಳ.
ಹ್ಞೂ, ನೆಕ್ಸ್ಟ್ ಸ್ಟುಡಿಯೋದಾಗ ಮತ್ತೆ ಸಿಗುಂಬ್ರಿ. ಬಾಯ್ ಎಲ್ಲರಿಗೂ, ಬಾಯ್.
ಬಾಯ್.